ಸ್ಥಳೀಯವಾಗಿ ಸರ್ ನಿಮ್ದೊಂದು ಹೇಳಿಕೆ ಏನಿದೆ ಅದು ನಾನು ಖಂಡಿತವಾಗಿ ಇಲ್ಲೇ ನಿಮಗೂ ಖಂಡಿಸ್ತೀನಿ ಕ್ಷೇತ್ರದಲ್ಲಿ ಅರಣ್ಯ ಇಲಾಖೆ ಒಳಗಡೆ ಅರಣ್ಯಕ್ಕೆ ಸಂಬಂಧಪಟ್ಟ ಜಾಗದಲ್ಲಿ ರೆಸಾರ್ಟ್ ಗಳು ಕಟ್ಕೊಂಡ್ರೆ ಅದಕ್ಕೆ ಪೂರಕವಾಗಿರೋ ಮಾಹಿತಿ ತಂದುಕೊಟ್ರೆ ಆ ದಾಖಲೆ ತಂದುಕೊಟ್ರೆ ನಾ ಪರಿಶೀಲಿಸ್ತೀನಿ ಅಂತ ಹೇಳಿ ದಾಖಲೆ ತರಕ್ಕೆ ನಾನು ಏನು ಪರಿಶೀಲನೆ ಯಾವಾಗ ಮಾಡ್ತೀರಿ ಇನ್ನೆಷ್ಟು ಕೊಲೆ ಮಾಡಿಸ್ತೀರಾ ಸರ್ ಇನ್ನೆಷ್ಟು ಕೊಲೆ ಮಾಡಿಸ್ತೀರಿ ಹೇಳಿ ತಾವು ನಿಮ್ಮೇಲೆ ಆಗಲ್ಲ ಸರ್ ವಿಧಾನಸೌಧ ತಾವು ಕೂತಿದ್ರಾ ಹೊಲಿ ಬರ್ತದ ಇಲ್ಲ ಸರ್ ನೀವು ಕೂಮಿಂಗ್ ಶುರು ಮಾಡಿದ್ಮೇಲೆ ಅಕ್ಕಪಕ್ಕದ ಹಳ್ಳಿಯವರೆಗೆ ಕೂಮಿಂಗ್ ಶುರು ಮಾಡಿದೀವಿ ಅನ್ನೋ ಮಾಹಿತಿ ಕೊಡ್ಬೇಕು ಒಂದ್ ಆಲ್ರೆಡಿ ಒಂದ್ ಕೊಲೆ ಮಾಡಿಸಿದಿರಿ ಜೊತೆಗೆ ಅದ್ರ ಜೊತೆಗೆ ಇದ್ದಿದ್ದು ಇನ್ನೊಂದು ಮರಿ ಸಿಕ್ಕಿಲ್ಲ ನೀವು ಸಲಹೆ ಕೊಡಕ್ಕೆ ನೋಡಿ ಐ ಪಿ ಎಸ್ ಐ ಎ ಎಸ್ ಅಧಿಕಾರಿಗಳ ನಿಮ್ಮ ಅಕ್ಕಪಕ್ಕ ಇರ್ತದೆ ಅವ್ರು ಸಲಹೆ ಕೊಡ್ತಾರೆ ಸ್ಥಳೀಯ ಒಂದ್ ನಿಮಿಷ